ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ತಿಳಿ ಹೇಳುವ ನೀತಿ ಕಥೆಗಳು. ಕಥೆ: ಸುಧಾರಿಸಿಕೊಳ್ಳಲು ಎಂದಿಗೂ ಕಾಲ ಮಿಂಚಿಲ್ಲ. ಸೋಮಾರಿಗಳು ಅಶಿಕ್ಷಿತರೂ ಆದ ಸ್ನೇಹಿತರಿಬ್ಬರು ಇದ್ದರು. ಹಳ್ಳಿಯಿಂದ ಹಳ್ಳಿಗೆ ಹೋಗಿ ಭಿಕ್ಷೆ ಬೇಡಿ ಕಳ್ಳತನದಿಂದ ತಮ್ಮ ಜೀವನ ಸಾಗಿಸುತ್ತಿದ್ದರು. ಯಾವುದೇ ಆಶ್ರಯ ಸಿಕ್ಕಲ್ಲಿ ರಾತ್ರಿ ಕಳೆಯುತ್ತಿದ್ದರು. ಒಂದು ದಿನ ಅವರು ಒಂದು ಮನೆಯಿಂದ ಸ್ವಲ್ಪ ಹಣವನ್ನು ಕದ್ದು ಹೊರಬರುತ್ತಿದ್ದಂತೆ ಕಳ್ಳರು ಕಳ್ಳರು ಎಂಬ ಬೊಬ್ಬೆ ಕೇಳಿಬಂತು. ತಕ್ಷಣವೇ ಒಂದೊಂದು ದಿಕ್ಕಿನಲ್ಲಿ ಕಾಲು ಕಿತ್ತರು. ಅವರಲ್ಲೊಬ್ಬ ಬಹುದೂರ ಓಡುತ್ತಾ ಹಳ್ಳಿಯೊಂದರ ಹೊರವಲಯದಲ್ಲಿದ್ದ ಆಲದ ಮರದ ಬಳಿ ಬಂದ. ಆ ಹಳ್ಳಿಗೆ ಅವನು ಹಿಂದೆಂದೂ ಬಂದಿರಲಿಲ್ಲ. ಮಧ್ಯಾಹ್ನದ ಕಡು ಬಿಸಿಲಿಗೆ ದಣಿದಿದ್ದ ಅವನು ಮರಕ್ಕೆ ಬೆನ್ನೊಡ್ಡಿ ಅದರ ನೆರಳಲ್ಲಿ ಕುಳಿತ. ಶೀಘ್ರದಲ್ಲಿ ನಿದ್ರೆ ಹತ್ತಿತು. ಅವನಿಗೆಚ್ಚರವಾದಾಗ ಅವನ ಮುಂದೆ ಬಾಳೆ ಎಲೆಯೊಂದರ ಮೇಲೆ ಬಗೆ ಬಗೆಯ ಹಣ್ಣುಗಳನ್ನು ಗಮನಿಸಿದ. ಅಚ್ಚರಿಯಾಯಿತು. ಆದರೂ ಹಸಿದಿದ್ದ ಕಾರಣ ಕೂಡಲೇ ಹಣ್ಣುಗಳನ್ನು ತಿನ್ನಲಾರಂಭಿಸಿದ. ಇಷ್ಟು ರುಚಿ ರುಚಿಯಾದ ಕೊಡುಗೆಯನ್ನು ಅವನಿಗೆ ಯಾರಾದರೂ ನೀಡಿದ್ದಿರಬೇಕೆಂದು ಉಣ್ಣುತ್ತಲೇ ಯೋಚಿಸತೊಡಗಿದ. ಮರಕ್ಕೆ ಬೆನ್ನೊಡ್ಡಿ ಕುಳಿತಿದ್ದರಿಂದ ನಿದ್ದೆ ಮಾಡುವಾಗಲೂ ತನ್ನ ಬೆನ್ನು ಮತ್ತು ಕುತ್ತಿಗೆ ನೆಟ್ಟಗಿದ್ದವು. ಹಾಗಾಗಿ ನಾನು ಧ್ಯಾನದಲ್ಲಿ ಮುಳುಗಿರುವೆನೆಂದು ತಪ್ಪಾಗೆಣಿಸಿ ಯಾರೋ ಪೂಜ್ಯ ಭಾವನೆಯಿಂದ ಈ ಹಣ್ಣುಗಳನ್ನು ನನ್ನ ಮುಂದೆ ಇಟ್ಟಿರಬೇಕು ಎಂದು ಊಹಿಸಿದ. ಒಬ್ಬ ಹೀಗೆ ತಪ್ಪಾಗಿ ನಂಬಬಹುದಾಗಿದ್ದರೆ ಖಂಡಿತವಾಗಿಯೂ ಇತರರು ಹಾಗೆಯೇ ಮಾಡಬಹುದಲ್ಲವೇ ಎಂದವನಿಗೆ ಭಾಸವಾಯಿತು. ತಡಮಾಡದೆ ಯೋಗಿಯಂತೆ ನಟಿಸಲು ನಿರ್ಧರಿಸಿದ. ದಿನವಿಡೀ ಅದರಲ್ಲೂ ಬೆನ್ನು ಕತ್ತುಗಳನ್ನು ನೆಟ್ಟಗಿಟ್ಟುಕೊಂಡು ತನಗೆ ಮಲಗಲು ಅಸಾಧ್ಯವೆಂದು ಮನಗಂಡ. ಮೇಲಾಗಿ ಎಚ್ಚರವಾಗಿಯೇ ಇರುವಾಗ ಗಂಟೆಗಟ್ಟಲೆ ಕಣ್ಣು ಮುಚ್ಚಿ ಅಲುಗಾಡದೆ ಕುಳಿತುಕೊಳ್ಳುವ ಸಾಮರ್ಥ್ಯ ಅವನಿಗೆ ಇಲ್ಲವೆಂಬುದು ಅವನಿಗೆ ತಿಳಿದಿತ್ತು. ಜನರು ಅಲ್ಲಿಗೆ ಬರುವುದು ವಿರಳವೆಂದು ಗಮನಿಸಿದ್ದ. ಆದ್ದರಿಂದ ಅದನ್ನೇಕೆ ಉಪಯೋಗಿಸಿಕೊಳ್ಳಬಾರದೆಂದು ಅವನಿಗನಿಸಿತು. ಆ ಮರದತ್ತ ಬರುವ ಹಾದಿಯನ್ನೇ ಜಾಗರೂಕತೆಯಿಂದ ಗಮನಿಸುತ್ತಿದ್ದು, ಯಾರೋ ಸಮೀಪಿಸುತ್ತಿರುವುದನ್ನು ನೋಡಿದ ಕ್ಷಣ ಕಣ್ಣು ಮುಚ್ಚಿ ಧ್ಯಾನಮಗ್ನನಂತೆ ನಟಿಸುತ್ತಾ ಚಲಿಸದೇ ಕುಳಿತುಕೊಳ್ಳಲು ಆರಂಭಿಸಿದ. ಆ ಹಾದಿಯಲ್ಲಿ ಬಂದ ಕೆಲವರು ಅವನನ್ನು ಯೋಗಿ ಎಂದು ಭ್ರಮಿಸಿ ಅವನ ಪಾದಗಳನ್ನು ಮುಟ್ಟಿ ತಿಂಡಿ ತಿನಿಸುಗಳನ್ನು ಮತ್ತು ಹಣವನ್ನು ಅವನ ಮುಂದಿಟ್ಟು ಮುಂದುವರಿಯುತ್ತಿದ್ದರು. ಆದಾಗ್ಯೂ ಮಿಕ್ಕವರಂತೆ ಹೆಚ್ಚಿನ ಜನರು ತನ್ನನ್ನು ಲೆಕ್ಕಿಸದೆ ನಡೆಯುತ್ತಿದ್ದುದನ್ನು ಗಮನಿಸಿದ. ಕಾರಣವೇನಿರಬಹುದೆಂದು ಆಳವಾಗಿ ಆಲೋಚಿಸಿ, ಹೆಚ್ಚಿನವರಿಗೆ ನಾನೊಬ್ಬ ಧ್ಯಾನದಲ್ಲಿ ಕುಳಿತಿರುವವನಲ್ಲ, ಬದಲಾಗಿ ಸೋಮಾರಿ ಹಗಲುಗನಸುಗಾರನೋ ಅಥವಾ ಗಾಢವಾಗಿ ನಿದ್ದೆ ಮಾಡುವವನೋ ಇರುವಂತೆ ಕಂಡಿರಬೇಕು. ನಾನೊಬ್ಬ ಯೋಗಿ ಎಂಬ ಭಾವನೆ ಅವರಲ್ಲಿ ಮೂಡುವಂತೆ ನಾನು ಹೇಗಾದರೂ ಒತ್ತಾಯಿಸಬೇಕು ಎಂಬ ತೀರ್ಮಾನಕ್ಕೆ ಬಂದ.
ಅದೃಷ್ಟ ಕುದುರಿದಂತೆ ಯಾರೋ ಜಪಮಾಲೆ ಮತ್ತು ಅದರ ಸಂಚಿಯನ್ನು ಅವನ ಮುಂದಿಟ್ಟು ಹೋದರು. ಅದೇ ರಾತ್ರಿ ಹತ್ತಿರದ ಕಾಡಿಗೆ ತೆರಳಿ ತನ್ನ ತೋಳಿಗೆ ಆಧಾರವಾಗಿ ಒಂದು ಬ್ರಹ್ಮದಂಡವನ್ನು ರೂಪಿಸಿಕೊಂಡ. ಮರುದಿನದಿಂದ ಆ ಹಾದಿಯಲ್ಲಿ ಜನ ಹಾದು ಹೋಗುವುದನ್ನು ಗಮನಿಸುತ್ತಲೇ ಕಣ್ಣು ಮುಚ್ಚಿದ್ದಲ್ಲದೆ ಬ್ರಹ್ಮದಂಡವನ್ನು ತನ್ನ ಬಲಗೈಗೆ ಆಧಾರವಾಗಿಟ್ಟುಕೊಂಡು ಚೀಲದೊಳಗೆ ಜಪಮಣಿಗಳನ್ನು ಹೊರಳಿಸುತ್ತಾ ಬಂದ. ಅವನು ನಿರೀಕ್ಷಿಸಿದಂತೆಯೇ ತನಗೆ ಗೌರವ ಸಲ್ಲಿಸುವ ಜನರ ಸಂಖ್ಯೆ ಬಹಳ ಹೆಚ್ಚಾಯಿತು. ಅವನು ಯಾರೊಂದಿಗೂ ಮಾತನಾಡಬಾರದು ಹಾಗೂ ರಾತ್ರಿಯ ವೇಳೆ ಕಟ್ಟಕಡೆಯ ದಾರಿ ಹೋಕನು ಅತ್ತ ಹಾದು ಹೋಗುವವರೆಗೆ ನಿದ್ರೆ ಮಾಡಬಾರದು ಎಂದು ಜಾಗರೂಕನಾಗಿದ್ದ. ಅವನನ್ನು ಗೌರವಿಸುವ ಜನರ ಸಂಖ್ಯೆ ಬಹಳ ಹೆಚ್ಚಾಗಿದ್ದರೂ ಅವನನ್ನು ನಿರ್ಲಕ್ಷ್ಯ ಮಾಡುವ ಕೆಲವರು ಇನ್ನೂ ಇರುವುದಾಗಿ ಗಮನಿಸಿದ. ಆಗ ಅವನಿಗೆ ಹೀಗನಿಸಿತು, ಕೆಲವರಿಗೆ ನಾನು ತತ್ವಜ್ಞಾನಿ ಹಾಗೂ ಸಿದ್ಧ ಯೋಗಿಯಾಗಿರುವುದಕ್ಕಿಂತ ಹೆಚ್ಚಾಗಿ ಕೇವಲ ಧ್ಯಾನಾಭ್ಯಾಸ ಮಾಡುತ್ತಿರುವವನಾಗಿ ಕಂಡಿರಬೇಕು. ಒಂದು ಸಂಚು ಹೂಡಿದ. ಮರುದಿನದಿಂದ ಕಣ್ಣು ಮುಚ್ಚಿ ಜಪಮಾಲೆ ಉರುಳಿಸುವುದರ ಹೊರತಾಗಿ ತನ್ನ ಅನುಭವವನ್ನು ತನಗೆ ತಾನೇ ಸವಿಯುತ್ತಿರುವ ಹಾಗೆ ಓಂ ಸರ್ವಂ ಬ್ರಹ್ಮ ಎಂದು ಆಗಾಗ್ಗೆ ಹೇಳುತ್ತಿದ್ದ. ಈ ಯೋಜನೆ ಅತಿ ಯಶಸ್ವಿಯಾಯಿತು. ಅದರ ಅನುಷ್ಠಾನದ ನಂತರ ಪ್ರಾಯಶಃ ಯಾರೊಬ್ಬರೂ ಅವನ ಮುಂದೆ ನಮಸ್ಕರಿಸದೆ ಮತ್ತು ಕೆಲವು ವಸ್ತುಗಳನ್ನು ಅವನಿಗೆ ಅರ್ಪಿಸದೆ ಅತ್ತ ಹೋದವರೇ ಇರಲಿಲ್ಲ. ಸಾಕಷ್ಟು ಸಂತೋಷಪಟ್ಟು ಇದೇ ರೀತಿಯಲ್ಲಿ ಒಂದೆರಡು ತಿಂಗಳು ಕಳೆದ. ಒಂದು ಸಂಜೆ ಅವನು ಬೇಸತ್ತು ಹೋಗಿದ್ದ. ದೀರ್ಘಕಾಲದವರೆಗೆ ಸಾಕಷ್ಟು ದೇಹದ ಚಟುವಟಿಕೆಗಳಿಗಾಗಲಿ ಯಾರೊಂದಿಗೂ ಮನಬಿಚ್ಚಿ ಮಿನ್ನರಟೆ ಹೊಡೆಯುವುದಕ್ಕಾಗಲಿ ಅವಕಾಶವೇ ಇರಲಿಲ್ಲ. ತನ್ನ ಅಜ್ಞಾನವನ್ನು ಬಹಿರಂಗಪಡಿಸದೆ ಸ್ಥಳೀಯ ಗ್ರಾಮಸ್ಥರೊಂದಿಗೆ ಸಂಭಾಷಣೆಯಲ್ಲಿ ತೊಡಗಲು ಸಾಧ್ಯವಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಆದ್ದರಿಂದ ಕಟ್ಟ ಕಡೆಯ ದಾರಿ ಹೋಕ ಆ ಮಾರ್ಗವಾಗಿ ಹೋದ ನಂತರ ಅವನು ಹತ್ತಿರದ ಬೆಟ್ಟಗಾಡಿಗೆ ಓಡಿ ಹೋಗಿ ಪರಿಶ್ರಮದಿಂದ ಅದನ್ನು ದಾಟಿಯೂ ಬಿಟ್ಟ. ಅಲ್ಲೊಂದು ಸ್ಮಶಾನಕ್ಕೆ ಕಾಲಿಟ್ಟ. ಹುಣ್ಣಿಮೆಯ ಬೆಳದಿಂಗಳಲ್ಲಿ ಸ್ವಲ್ಪ ದೂರದಲ್ಲೊಂದು ದೇವಾಲಯ ಕಂಡುಬಂತು. ಅದನ್ನು ಸಮೀಪಿಸುತ್ತಲೇ ಅಲ್ಲಿ ವಿಶ್ರಾಂತಿಯಲ್ಲಿದ್ದ ತನ್ನ ಹಳೆಯ ಸ್ನೇಹಿತನನ್ನು ಕಂಡ. ಒಬ್ಬರನ್ನೊಬ್ಬರು ನೋಡಿ ತುಂಬಾ ಸಂತೋಷಪಟ್ಟು ಮನಬಿಚ್ಚಿ ಮಾತನಾಡಲು ಪ್ರಾರಂಭಿಸಿದರು. ಆ ಮಾತುಕಥೆಯಲ್ಲಿ ನಕಲಿ ಯೋಗಿಯೊಂದಿಗೆ ಸ್ನೇಹಿತ ತನ್ನ ಅನುಭವಗಳನ್ನು ಹೀಗೆ ಹಂಚಿಕೊಂಡ. ನಮ್ಮ ಕಳ್ಳತನ ಪತ್ತೆಯಾದ ಹಳ್ಳಿಯಿಂದ ನಾನು ಓಡಿ ಹೋದಾಗ ಇಂತಹುದೇ ಸ್ಥಳಕ್ಕೆ ಹೋಗಬೇಕೆಂದು ನನ್ನ ಮನಸ್ಸಿನಲ್ಲಿ ಇರಲಿಲ್ಲ. ಬಹುದೂರ ಓಡಿದ ಮೇಲೆ ಹತ್ತಿರದ ಸ್ಮಶಾನವನ್ನು ತಲುಪಿದೆ. ಬಹಳ ಆಯಾಸಗೊಂಡಿದ್ದ ಕಾರಣ ಅಲ್ಲಿಯೇ ಮಲಗಿ ನಿದ್ರೆ ಹೋದೆ. ನಾನು ಕಣ್ಣು ತೆರೆದಾಗ ಮುಸ್ಸಂಜೆಯಾಗಿತ್ತು. ಏಳುತ್ತಲೇ ನನ್ನತ್ತ ನೋಡುತ್ತಿದ್ದ ಕೆಲವು ಜನರನ್ನು ದೂರದಲ್ಲಿ ಗಮನಿಸಿದೆ. ಇದ್ದಕ್ಕಿದ್ದಂತೆ ಅವರು ಭಯಭೀತರಾಗಿ ಕಿರುಚುತ್ತಾ ಎದ್ದೆನೋ ಬಿದ್ದೆನೋ ಎನ್ನುವಂತೆ ವೇಗವಾಗಿ ಓಡಿಹೋದರು. ಬಹುಶಃ ಅವರು ನಾನೊಂದು ದೆವ್ವವೆಂದು ತಪ್ಪಾಗಿ ಅಂದುಕೊಂಡಿರಬಹುದೆಂದು ಭಾವಿಸಿದೆ.
ಆ ಪರಿಸ್ಥಿತಿಯಿಂದ ಲಾಭ ಸಾಧಿಸಿಕೊಳ್ಳಲು ನಿರ್ಧರಿಸಿದೆ. ಮುಂದಿನ ಕೆಲವು ದಿನಗಳವರೆಗೆ ಸುಡುಗಾಡನ್ನು ಕಾಡುವ ಭೂತದಂತೆ ನಟಿಸುತ್ತಾ ಸ್ವಲ್ಪ ದೂರದಲ್ಲಿ ಹಾದು ಹೋಗುವ ಜನರನ್ನು ಹೆದರಿಸುತ್ತಾ ಬಂದೆ. ಸ್ಮಶಾನದಲ್ಲಿ ಬಲಿಷ್ಠ ದುಷ್ಟಭೂತದ ಕಾಟವಿದೆಯೆಂದು ಜನರ ಮನಸ್ಸಿನಲ್ಲಿ ಸಿದ್ಧವಾದ ನಂತರ ನಾನು ನನ್ನ ತಲೆ ಕೂದಲನ್ನು ಜಟೆಯಾಗಿ ಗಂಟು ಹಾಕಿ ಮಂತ್ರಶಾಸ್ತ್ರವನ್ನು ಬಲ್ಲ ತಾಂತ್ರಿಕನಂತೆ ಗ್ರಾಮಸ್ಥರೆದುರು ತೋರಿಸಿಕೊಂಡೆ. ಭೂತೋಚ್ಚಾಟನೆ ವಿಧಾನವನ್ನು ಮಾಡುತ್ತೇನೆಂದು ಅವರಿಗೆ ಹೇಳಿದೆ. ಅಮಾವಾಸ್ಯ ರಾತ್ರಿಯಲ್ಲಿ ನಾನು ಹೋಮ ಮಾಡಿದುದಾಗಿ ನಟಿಸಿ ಕಡೆಗೆ ದೆವ್ವ ಇನ್ನು ಮುಂದೆ ಈ ಶವಗಾರಕ್ಕೆ ಬಾರದೆಂದು ಗ್ರಾಮಸ್ಥರಲ್ಲಿ ಘೋಷಿಸಿದೆ. ಅಂದಿನಿಂದ ಸ್ಮಶಾನದಲ್ಲಿ ಯಾವುದೇ ಭೂತ ತಲೆ ಎತ್ತಲಿಲ್ಲ. ಹಳ್ಳಿ ಜನರ ಗೌರವವನ್ನು ದಕ್ಕಿಸಿಕೊಂಡೆ. ನನ್ನ ಅಲ್ಪ ಆದಾಯದಿಂದ ನಾನು ಸುಖವಾಗಿ ಜೀವಿಸಲು ಸಾಧ್ಯವಿಲ್ಲವೆಂದು ಅರಿತುಕೊಂಡೆ. ಆದ್ದರಿಂದ ನನ್ನ ಭೂತ ಕುತಂತ್ರಕ್ಕೆ ಹೊಸ ತಿರುವನ್ನು ನೀಡಲು ನಿರ್ಧರಿಸಿದೆ. ಒಂದು ಮನೆಯ ಮೇಲೆ ಹತ್ತಿ ಒಂದೆರಡು ಹಂಚುಗಳನ್ನು ತೆಗೆದೆ. ನಂತರ ಕೆಲವು ಕಲ್ಲುಗಳನ್ನು ಮತ್ತದರ ಒಟ್ಟಿಗೆ ನಾನು ಬೆಂಕಿ ಇಟ್ಟ ಹತ್ತಿಯ ಚೆಂಡೊಂದನ್ನು ಒಳಕ್ಕೆ ಎಸೆದೆ. ಮನೆಯಲ್ಲಿ ಕೋಲಾಹಲ ಉಂಟಾಯಿತು. ಆ ಮಧ್ಯರಾತ್ರಿ ಚಂದ್ರನನ್ನು ಮೋಡ ಕವಿದಿದ್ದರಿಂದ ಯಾರೂ ನನ್ನನ್ನು ನೋಡಲು ಸಾಧ್ಯವಾಗಲಿಲ್ಲ. ಮಾರನೆಯ ರಾತ್ರಿಯಲ್ಲೂ ಅದೇ ಮನೆಯಲ್ಲಿ ಅದೇ ಕುತಂತ್ರವನ್ನು ಮಾಡಿದೆ. ಅವರ ಮಟ್ಟಿಗೆ ನಾನು ಭೂತೋಚ್ಚಾಟನೆ ಶಕ್ತಿಯುಳ್ಳ ತಾಂತ್ರಿಕನಾದ್ದರಿಂದ ಕೊನೆಗೂ ಮರುದಿನ ಆ ಮನೆಯವರು ನನ್ನ ಬಳಿ ಬಂದರು. ಏನಾದರೂ ಪರಿಹಾರ ಮಾಡಬೇಕೆಂದು ನನ್ನನ್ನು ಮೊರೆ ಹೊಕ್ಕರು. ನಾನು ಕೂಡಲೇ ಒಪ್ಪಿದೆ. ಅವರ ಮನೆಗೆ ಹೋಗಿ ಏನೋ ಒಂದು ಕಲಾಪದಂತೆ ಮಾಡಿ ಭೂತವು ಅವರಿಗಿನ್ನು ಮುಂದೆ ಉಪದ್ರವ ಮಾಡದೆಂದು ಭರವಸೆ ನೀಡಿದೆ. ಆ ಕಾಟ ಮರುಕಳಿಸಲೇ ಇಲ್ಲ. ನನಗೆ ಹೇರಳ ಸಂಭಾವನೆ ಮತ್ತು ಹೆಚ್ಚು ಕೃತಜ್ಞತೆ ಲಭಿಸಿದವು. ಕೆಲವು ದಿನಗಳು ಕಳೆದ ಮೇಲೆ ಬೇರೊಂದು ಮನೆಯಲ್ಲಿ ನನ್ನ ಭೂತಕೃತ್ಯವನ್ನು ಸಣ್ಣ ಪುಟ್ಟ ಬದಲಾವಣೆಗಳೊಂದಿಗೆ ನಡೆಸಿದೆ. ಹಿಂದಿನಂತೆ ಕೃತಜ್ಞತೆ, ಉಡುಗೊರೆ ಮತ್ತು ಹಣ ನನ್ನ ಪಾಲಾದವು. ಅಲ್ಲೊಂದಿಲ್ಲೊಂದು ಬಾರಿ ಅಪರೂಪಕ್ಕೆ ನನ್ನ ಕುತಂತ್ರವನ್ನು ಇಂದಿಗೂ ಪ್ರಯೋಗಿಸುತ್ತಿದ್ದೇನೆ. ನಿಷ್ಠಾವಂತ ತಾಂತ್ರಿಕನೆಂದು ಹೆಸರಾದ ನನ್ನ ಸ್ಥಾನವನ್ನು ಉಳಿಸಿಕೊಳ್ಳಲು ಹಾಳು ಬಿದ್ದ ಈ ಕಾಳಿ ದೇವಸ್ಥಾನದಲ್ಲಿ ವಾಸವಾಗಿದ್ದೇನೆ. ಮಾತ್ರವಲ್ಲ, ಹತ್ತಿರದ ಸುಡುಗಾಡಿನಲ್ಲಿ ಕುಳಿತು ಕಪಾಲವನ್ನು ಕೈಯಲ್ಲಿ ಹಿಡಿದು ಹೆಂಡವನ್ನು ಕುಡಿಯುತ್ತಾ ಮಂತ್ರದಂತೆ ತೋರುವ ಏನನ್ನೋ ಗೊಣಗುಟ್ಟುಕೊಂಡು ಪ್ರತಿ ರಾತ್ರಿ ಸ್ವಲ್ಪ ಸಮಯ ಅಗತ್ಯವಾಗಿ ಕಳೆಯುತ್ತೇನೆ. ಕಪಟಯೋಗಿ ತನ್ನ ಸ್ನೇಹಿತನ ಕಥೆಯನ್ನು ಕೇಳಿ ಆಶ್ಚರ್ಯದಿಂದ ಹರ್ಷಗೊಂಡು ಅವನನ್ನು ಅಭಿನಂದಿಸಿದ. ನಕಲಿ ತಾಂತ್ರಿಕನನ್ನು, ನಿನಗೆ ಮಂತ್ರಗಳ ಬಗ್ಗೆ ಏನೂ ತಿಳಿದಿಲ್ಲ, ಹಾಗಾಗಿ ಭೂತೋಚ್ಚಾಟನೆಯಲ್ಲಿ ತೊಡಗಿದಾಗ ನಿನ್ನ ಮೋಸ ಬಯಲಾಗುವ ಸಂದರ್ಭ ಸಮೀಪಿಸಿಲ್ಲವೇ ಎಂದು ಪ್ರಶ್ನಿಸಿದ. ಒದಗಿ ಬಂದಿತ್ತು ಎಂದ ಠಕ್ಕ ತಾಂತ್ರಿಕ. ಒಮ್ಮೆ ನಾನು ನಕಲಿ ಎಂದು ರಟ್ಟಾಗುವ ಇಕ್ಕಟ್ಟು ಸಮೀಪಿಸಿತ್ತು. ನಾನು ಹೋದ ಮನೆಯವರು ಮುಗ್ಧರಾಗಿದ್ದರು. ಆದರೆ ಹಳ್ಳಿಯನ್ನು ಹಾದು ಹೋಗುತ್ತಿದ್ದ ಒಬ್ಬ ವ್ಯಕ್ತಿ ನನ್ನ ಆಚರಣೆ ಮಧ್ಯದಲ್ಲಿದ್ದಾಗ ಆಕಸ್ಮಿಕವಾಗಿ ಅಲ್ಲೇ ನಿಂತ.
ಆತ ತಿಳುವಳಿಕಸ್ಥನೆಂದು ನೋಡುತ್ತಿದ್ದಂತೆಯೇ ಗುರುತಿಸಿದೆ. ಇನ್ನೇನು ನನ್ನ ಹಣೆ ಬರಹವನ್ನು ಆತ ಬಿಚ್ಚುವಷ್ಟರಲ್ಲಿ ಆತನನ್ನು ಸ್ವಲ್ಪ ತಡೆಯುವುದರಲ್ಲಿ ಯಶಸ್ವಿಯಾದೆ. ಅವನ ನೋಟದಿಂದ ಅವನು ದುರಾಸೆಯುಳ್ಳ ಮನುಷ್ಯನೆಂದು ನಿರ್ಣಯಿಸಿದೆ. ಆದ್ದರಿಂದ ದೀರ್ಘ ಮಂತ್ರವನ್ನು ಜಪಿಸುವ ನೆಪದಲ್ಲಿ ಅರ್ಥವಿಲ್ಲದ ಕೆಲವು ಉಚ್ಚಾರಾಂಶಗಳೊಂದಿಗೆ ಮಿಶ್ರಿತವಾದ ವಾಕ್ಯವೊಂದರ ಮೂಲಕ ನನಗೆ ಗಿಟ್ಟುವ ಲಾಭವನ್ನು ಅವನೊಂದಿಗೆ ಹಂಚಿಕೊಳ್ಳಲು ಸಿದ್ಧನಿದ್ದೇನೆಂದು ಅವನಿಗೆ ಸ್ಪಷ್ಟಪಡಿಸಿದೆ. ಅವನು ನನ್ನನ್ನು ಅರ್ಥ ಮಾಡಿಕೊಂಡಿದ್ದಲ್ಲದೆ ನನ್ನ ಆಚರಣೆಗೆ ಸಹಾಯ ಮಾಡಲು ಮುಂದಾದ. ಆ ಮನೆಯವರೆದುರು ನನ್ನನ್ನು ಮತ್ತು ನನ್ನ ಜ್ಞಾನವನ್ನು ಬಾಯ್ತುಂಬ ಹೊಗಳಿದ. ಆ ರಾತ್ರಿ ಅವನು ಈ ದೇವಸ್ಥಾನಕ್ಕೆ ಬಂದು ನನ್ನ ಲಾಭವನ್ನು ಅವನೊಂದಿಗೆ ಹಂಚಿಕೊಂಡೆ. ಅವನು ಬೇರೆ ಯಾವುದೋ ಹಳ್ಳಿಗೆ ಸೇರಿದ ದಾರಿಹೋಕನಾದ್ದರಿಂದ ಹೊರಟು ಹೋದವನು ಮತ್ತೆ ಹಿಂತಿರುಗಲಿಲ್ಲ. ಮತ್ಯಾವ ಸಂದರ್ಭದಲ್ಲೂ ನಾನು ವಿಶೇಷವಾದ ಇಕ್ಕಟ್ಟಿನಲ್ಲಿ ಸಿಕ್ಕಿಬಿದ್ದಿಲ್ಲ. ನಾನಿಲ್ಲಿ ಸುಖವಾಗಿದ್ದೇನೆ. ತನ್ನ ಸ್ನೇಹಿತನೊಟ್ಟಿಗೆ ಕೆಲವು ಗಂಟೆಗಳ ಕಾಲ ಕಳೆದ ಮೇಲೆ ಹುಸಿ ಯೋಗಿ ತಾನು ಮುಂಜಾನೆಯೊಳಗೆ ಆಲದ ಮರದ ಕೆಳಗೆ ತನ್ನ ಸ್ಥಳದಲ್ಲಿಯೇ ಇರಬೇಕೆಂದು ನೆನಪಿಸಿಕೊಂಡ. ಆದ್ದರಿಂದ ತನ್ನ ಸ್ನೇಹಿತನಿಗೆ ವಿದಾಯ ಹೇಳಿ ತನ್ನ ಹಳ್ಳಿಗೆ ಮರಳಿದ. ಒಂದು ದಿನ ಕಪಟಯೋಗಿ ಕುಳಿತಿದ್ದ ಆಲದ ಮರದ ಬಳಿ ಪೂಜ್ಯರೊಬ್ಬರು ಬಂದರು. ಎಂದಿನಂತೆ ಅವನು ತನ್ನ ಜಪಮಾಲೆ ಉರುಳಿಸುತ್ತಾ ಓಂ ಸರ್ವಂ ಬ್ರಹ್ಮ ಎಂದ. ದೈವಿಕ ವ್ಯಕ್ತಿ ಮುಗುಳ್ನಕ್ಕು ಅವನ ಪಕ್ಕದಲ್ಲಿ ಕುಳಿತರು. ಸೋಗಿನ ಯೋಗಿಗೆ ಮುಜುಗರ ಉಂಟಾಯಿತು. ಅವನನ್ನು ಸಮಾಧಾನಪಡಿಸಿ ಪೂಜ್ಯರು, ನೀನು ಯೋಗಿಯಲ್ಲವೆಂದು ನನಗೆ ತಿಳಿದಿದೆ. ಆದ್ದರಿಂದ ದಯವಿಟ್ಟು ಕಣ್ತೆರೆಯಲು ಹಿಂಜರಿಯಬೇಡ. ನಿನ್ನನ್ನು ಬಯಲು ಮಾಡಲು ನಾನು ಇಲ್ಲಿಲ್ಲ ಎಂದರು. ಆ ಮಾತುಗಳಲ್ಲಿ ಅದೆಷ್ಟು ದಯೆ ಇತ್ತೆಂದರೆ ನಕಲಿ ಯೋಗಿ ಕಣ್ಣು ಬಿಟ್ಟು ಅವರೊಂದಿಗೆ ಸಂಭಾಷಣೆಯನ್ನು ಪ್ರಾರಂಭಿಸಲು ಹಿಂಜರಿಯಲಿಲ್ಲ. ಪೂಜ್ಯರು ಕೇಳಿದರು, ನಿನಗೆ ಜನರನ್ನು ಮೋಸ ಮಾಡುವುದು ನಿನ್ನ ಕಡೆಯಿಂದ ತಪ್ಪಲ್ಲವೇ? ನೀನು ಪ್ರಾಮಾಣಿಕ ಜೀವನೋಪಾಯವನ್ನು ಏಕೆ ತೆಗೆದುಕೊಳ್ಳಬಾರದು? ಕಪಟಯೋಗಿ ಉತ್ತರಿಸಿದ, ನಾನು ಅಶಿಕ್ಷಿತ, ನನ್ನದು ಮೈಗಳ್ಳ ಸ್ವಭಾವ. ಇಲ್ಲಿ ತುಂಬಾ ಸಮೃದ್ಧಿಯಿಂದಿದ್ದೇನೆ, ಬಹಳ ಗೌರವವನ್ನು ಹೊಂದಿದ್ದೇನೆ. ಆದ್ದರಿಂದ ಈ ಆಲದ ಮರದ ಬುಡದಲ್ಲೇ ಉಳಿಯ ಬಯಸುತ್ತೇನೆ. ಪೂಜ್ಯರು ಪ್ರಶ್ನಿಸಿದರು, ನೀನಿಲ್ಲಿ ಇಷ್ಟು ದಿನ ಏನೂ ಮಾಡದೆ ಕುಳಿತಿರುವೆ, ನಿನಗೆ ತುಂಬಾ ಬೇಸರವಾಗುತ್ತಿಲ್ಲವೇ? ಹೌದು, ಆಗುತ್ತಿದೆ. ಆದರೆ ನನಗೆ ಮತ್ಯಾವ ಮಾರ್ಗವಿದೆ ಎಂದು ಪ್ರಶ್ನಿಸಿದ. ಪೂಜ್ಯರು, ನಿನಗೆ ಅತ್ಯುತ್ತಮ ಮಾರ್ಗವಿದೆ. ನಿನಗೆ ಗಾಯತ್ರಿ ಮಂತ್ರೋಪದೇಶವಾಗಿದೆ. ಹೆಚ್ಚಿನ ಸಮಯವನ್ನು ಜಪಮಾಲೆ ಉರುಳಿಸುತ್ತಾ ಇಲ್ಲಿ ಕುಳಿತಿರುವೆ. ಒಂದೊಂದು ಮಣಿಯನ್ನು ಎಣಿಸುವಾಗಲೆಲ್ಲ ಗಾಯತ್ರಿ ಮಂತ್ರವನ್ನೇಕೆ ಜಪಿಸಬಾರದು? ಆ ಮೂಲಕ ನಿನ್ನ ಮನಸ್ಸು ಯಾವುದರಲ್ಲಾದರೂ ತೊಡಗಿರುತ್ತದೆ ಎಂದರು. ಹುಸಿ ಯೋಗಿಗೆ ಈ ಸಲಹೆ ಹೃದಯಂಗಮವಾಗಿತ್ತು. ಅವನಿಗೆ ನಷ್ಟವೇನೂ ಇರಲಿಲ್ಲ. ಮೇಲಾಗಿ ಬೇಸರ ಬಹಳ ಕಾಡುತ್ತಿತ್ತಷ್ಟೇ. ಆದ್ದರಿಂದ ಪ್ರತಿ ಬಾರಿಯೂ ಮಣಿಯನ್ನು ದೂಡುವಾಗ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ಬಂದ.
ಆರಂಭದಲ್ಲಿ ಜಪ ಕೇವಲ ಯಾಂತ್ರಿಕವಾಗಿತ್ತು. ಆದರೆ ಕಾಲ ಕಳೆದಂತೆ ಅದು ಆಹ್ಲಾದಕರವಾಗಿ ಕಾಣಲಾರಂಭಿಸಿತು. ಅತಿ ಪವಿತ್ರವಾದ ಗಾಯತ್ರಿ ಮಂತ್ರದ ಶಕ್ತಿಯಿಂದ ಮತ್ತು ಆ ಪೂಜ್ಯರ ಆಶೀರ್ವಾದದಿಂದ ಅವನ ಮನಸ್ಸು ಕ್ರಮೇಣ ಶಾಂತವಾಗಿ ಸಂತೋಷದಾಯಕವಾಯಿತು. ಜನರ ಗಮನಾಗಮನವನ್ನು ಗುರುತಿಸಲು ಸುತ್ತಲೂ ನೋಡುವುದನ್ನು ಬಿಟ್ಟು ಜನ ಸಮೀಪಿಸಿದಾಗ ಓಂ ಸರ್ವಂ ಬ್ರಹ್ಮ ಎಂದು ಹೇಳುವುದನ್ನೂ ನಿಲ್ಲಿಸಿದ. ಗಾಯತ್ರಿ ಮಂತ್ರ ಜಪ ಅವನಿಗೆ ಬಹಳ ಸಂತೋಷವನ್ನು ಕೊಡುತ್ತಾ ಮನಸ್ಸನ್ನು ಅದರಲ್ಲೇ ಮುಳುಗಿಸಿದ್ದ ಕಾರಣ ಜಪಿಸುತ್ತಾ ಬಂದ. ಅವನಿಗೆ ಅಗತ್ಯವಾದುದನ್ನು ಜನರು ಕೊಡುತ್ತಲೇ ಇದ್ದರು. ಅವರುಗಳು ಪೂಜಿಸುತ್ತಿದ್ದವನೀಗ ಕಪಟ ಯೋಗಿಯಲ್ಲ, ನಿಜವಾದ ಯೋಗಿ ಎನ್ನುವ ಸಂಗತಿ ಮಾತ್ರ ಅವರಿಗೀಗ ತಿಳಿದಿರಲಿಲ್ಲ. ಕೆಲವು ತಿಂಗಳುಗಳ ಬಳಿಕ ಆ ಪೂಜ್ಯರು ಮತ್ತೆ ಆ ದಾರಿಯಲ್ಲಿ ಬಂದರು. ಯೋಗಿ ಅವರಿಗೆ ಅಪಾರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನಕಲಿ ತಾಂತ್ರಿಕನ ಬಗ್ಗೆಯೂ ಹೇಳಿದ. ತನ್ನ ಹಳೆಯ ಸ್ನೇಹಿತನನ್ನು ಉದ್ಧರಿಸುವಂತೆ ಅವರಲ್ಲಿ ಬೇಡಿಕೊಂಡ. ಅವರು ಶಿಥಿಲವಾಗಿದ್ದ ಕಾಳಿ ದೇವಸ್ಥಾನದಲ್ಲಿ ಹುಸಿ ತಾಂತ್ರಿಕನು ವಾಸಿಸುತ್ತಿದ್ದ ಹಳ್ಳಿಗೆ ತೆರಳಿದರು. ಅವನೊಂದಿಗೆ ದಯೆಯಿಂದ ಮಾತಾಡಿ ಅವನ ವಿಶ್ವಾಸವನ್ನು ಗೆದ್ದರು. ಆಗ ಪೂಜ್ಯರು ಅವನಿಗೆ, ನೀನು ಜನರನ್ನು ಮೋಸಗೊಳಿಸಿ ಅಭಿವೃದ್ಧಿ ಹೊಂದಿದ್ದೀ ಎಂದು ನನಗೆ ತಿಳಿದಿದೆ. ಒಂದಲ್ಲೊಂದು ದಿನ ನೀನು ಸಿಕ್ಕಿಬೀಳಬಹುದು ಎಂದು ನಿನಗೆ ತಿಳಿದಿಲ್ಲವೇ? ಒಮ್ಮೆ ಬಯಲಾದರೆ ನೀನು ತೀವ್ರ ತೊಂದರೆಯಲ್ಲಿ ಸಿಲುಕಿಕೊಳ್ಳುವೆ ಎಂದರು. ನಕಲಿ ತಾಂತ್ರಿಕ, ಹೌದು, ನನ್ನ ಗುಟ್ಟು ರಟ್ಟಾಗುವ ಭಯದಲ್ಲಿ ನಾನು ಬದುಕುತ್ತಿದ್ದೇನೆ. ಅದರ ಬಗ್ಗೆ ನಾನೇನು ತಾನೇ ಮಾಡಬಹುದು? ನನಗಿಲ್ಲಿ ಪ್ರಾಮಾಣಿಕವಾದ ಯಾವ ಜೀವನೋಪಾಯವೂ ತಿಳಿಯದು ಎಂದ. ಪೂಜ್ಯರು, ಕಾಳಿಕಾಂಬೆಯ ಆರಾಧನೆಯ ವಿಧಾನವನ್ನು ನಾನು ನಿನಗೆ ಕಲಿಸುತ್ತೇನೆ. ಕಲಿತು ನೀನು ಈ ದೇವಾಲಯದ ಕುಂಭಾಭಿಷೇಕವನ್ನು ಗ್ರಾಮಸ್ಥರಿಂದ ಮಾಡಿಸಿ ಇಲ್ಲಿ ಅರ್ಚಕನಾಗಿರಬಹುದು ಎಂದು ಸಲಹೆಯನ್ನಿತ್ತರು. ಕಪಟ ತಾಂತ್ರಿಕನನ್ನು ಆ ಯೋಜನೆ ಆಕರ್ಷಿಸಿತು. ಜನರು ಸಂಶಯ ಪಡಲು ಯಾವ ಆಸ್ಪದವೂ ಇಲ್ಲದಂತೆ ತಡರಾತ್ರಿ ಸಮಯದಲ್ಲಿ ಪಾಠಗಳನ್ನು ಹೇಳುವುದಾದರೆ ತಾನು ಕಲಿಯಲು ಸಿದ್ಧನೆಂದು ಹೇಳಿದ. ಪೂಜ್ಯರು ಅದಕ್ಕೊಪ್ಪಿದರು. 15 ದಿನಗಳಲ್ಲಿ ಹುಸಿ ತಾಂತ್ರಿಕ ದೇವಿಯ ದೇವಾಲಯದ ಆರಾಧನೆಯ ಮೂಲಗಳನ್ನು ಕಲಿತ. ಒಂದೆರಡು ದಿನಗಳ ನಂತರ ಹಳ್ಳಿಯ ಶ್ರೀಮಂತ ವ್ಯಕ್ತಿಯೊಬ್ಬನಲ್ಲಿಗೆ ಹೋಗಿ, ನಮ್ಮ ಈ ಕಾಳಿ ದೇವಾಲಯ ತುಂಬಾ ಹಳೆಯದು, ದುರದೃಷ್ಟವಶಾತ್ ಪೂಜೆ ಅಲ್ಲಿ ನಡೆಯುತ್ತಿಲ್ಲ ಮತ್ತು ಅದು ಶಿಥಿಲಾವಸ್ಥೆಯಲ್ಲಿದೆ. ನೀವು ಮುಂದಾಗಿ ನಿಂತು ಅದರ ಕುಂಭಾಭಿಷೇಕಕ್ಕೆ ವ್ಯವಸ್ಥೆ ಮಾಡಬಹುದು. ದೇವಿಯ ಆರಾಧನೆಯಿಂದ ಎಲ್ಲರೂ ಅವಳ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ ಎಂದ. ಆತ ಹುಸಿ ತಾಂತ್ರಿಕನನ್ನು ಬಹಳ ಗೌರವದಿಂದ ಕಾಣುತ್ತಿದ್ದ. ಆ ಸಲಹೆಯನ್ನು ಬಹಳ ಮೆಚ್ಚಿಕೊಂಡ. ಆದ್ದರಿಂದ ದೇವಾಲಯದ ಜೀರ್ಣೋದ್ಧಾರಕ್ಕೆ ಎಲ್ಲ ವ್ಯವಸ್ಥೆ ಧನವಂತ ಮಾಡಿದ. ಶೀಘ್ರದಲ್ಲೇ ಅದರ ಕುಂಭಾಭಿಷೇಕವನ್ನು ಆಸುಪಾಸಿನ ಹಳ್ಳಿಯಿಂದ ಬರಮಾಡಿಕೊಳ್ಳಲಾದ ಕಲಿತ ಪಂಡಿತರ ಸಹಾಯದಿಂದ ಭವ್ಯವಾಗಿ ನಡೆಸಲಾಯಿತು. ನಕಲಿ ತಾಂತ್ರಿಕ ತಾನು ದೇವಾಲಯದ ಅರ್ಚಕನಾಗ ಬಯಸುವೆನೆಂದು ಹಳ್ಳಿಯ ಜನರಲ್ಲಿ ಪ್ರಸ್ತಾಪಿಸಿದ. ಅವನನ್ನು ಪೂಜ್ಯ ಭಾವನೆಯಿಂದ ಕಾಣುತ್ತಿದ್ದ ಗ್ರಾಮಸ್ಥರು ಕೂಡಲೇ ಒಪ್ಪಿದರು. ಅದರ ನಂತರ ಹುಸಿ ತಾಂತ್ರಿಕ ದೇವಿಯನ್ನು ಪೂಜಿಸಲು ಪ್ರಾರಂಭಿಸಿದ.
ಮೊದಮೊದಲಿಗೆ ಆ ಆರಾಧನೆಯಲ್ಲಿ ಅವನಿಗೆ ಅಷ್ಟೇನೂ ಆಸಕ್ತಿ ಇರಲಿಲ್ಲ. ಆದರೆ ಶೀಘ್ರದಲ್ಲೇ ಅದರಲ್ಲಿ ಆನಂದಿಸಲು ಪ್ರಾರಂಭಿಸಿದ. ಜನರು ಅವನ ಅಗತ್ಯಗಳನ್ನು ಪೂರೈಸುತ್ತಲೇ ಇದ್ದರು. ಆದರೆ ಈಗ ಅವನ ಆರಾಧನೆ ಲಾಭದ ಆಸೆಯಿಂದ ಪ್ರೇರಿತವಾಗಿ ಇರಲಿಲ್ಲ. ದೇವಿಯ ಮೇಲಿನ ಅವನ ಹೆಚ್ಚುತ್ತಿರುವ ಪ್ರೀತಿಯಿಂದ ಸಾಗಿತು. ಅವನು ಮಹಾಭಕ್ತನಾದ. ಮಹಾತ್ಮರು ಜನರನ್ನು ತಿದ್ದಿರುವ ಅನೇಕ ಪ್ರಸಂಗಗಳಿವೆ. ಮನುಷ್ಯ ತನ್ನ ನಡತೆಯನ್ನೂ ಸುಧಾರಿಸಿಕೊಳ್ಳಲು ಎಂದಿಗೂ ಕಾಲ ಮಿಂಚಿಲ್ಲ.